ನಮಸ್ಕಾರ, ನಾನು ನಿಮ್ಮ Prithvi. Welcome to Pruthvi's cooking magic. ಇವತ್ತು ನಾವು ನಾಟಿ ಕೋಳಿ ಸಾಂಬಾರ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ತುಂಬಾ ಆರೋಗ್ಯಕರವಾದ, ತುಂಬಾ ಟೇಸ್ಟ್ ಇರುವಂಥ ನಾಟಿ ಕೋಳಿ ಸಾಂಬಾರ್. ನಮಗಂತೂ ಇದು ತುಂಬಾ ಫೇವ್ರೇಟ್ ಆಗಿರುವಂಥ ಊಟ ಆಗಿರುತ್ತೆ. ನಿಮಗೆ ಯಾವುದು ಫೇವ್ರೇಟ್ ಆಗಿರೋ ಊಟ ನನಗೂ ಹೇಳಿ. ಸೊ ಇದ್ರ ಜೊತೆಗೆ ಇದು ತುಂಬಾ ಆರೋಗ್ಯಕರವಾಗಿರುತ್ತೆ. ಹಳ್ಳಿಲಂತೂ ಎಲ್ಲರೂ ಕೂಡ ನಾಟಿ ಕೋಳಿನ ಮಾಡ್ಕೊಂಡು ತಿಂತಾ ಇರ್ತಾರೆ. ನೀವು ಕೂಡ ಒಂದ್ಸತಿ ನಾಟಿ ಕೋಳಿ ಸಾಂಬಾರನ್ನ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ my channel. ಇವಾಗ ನಾವು ಮೊದಲಿಗೆ ಕುಕ್ಕರ್ಗೆ ಒಂದು ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ಅದು ಸ್ವಲ್ಪ ಕಾಯಲಿ. ಅದಾದಮೇಲೆ ನಾವು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕೊಳ್ಳೋಣ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಎಣ್ಣೆ ಜೊತೆ ಈರುಳ್ಳಿ ಫ್ರೈ ಆಗಲಿ. ಇದಕ್ಕೆ ನಾವು ಒಂದು ಕೆ ಜಿ ನಾಟಿ ಕೋಳಿನ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡಿರುವಂಥ ನಾಟಿ ಕೋಳಿನ ತಗೊಂಡು ಆಯಿಲ್ಗೆ ಹಾಕೋಣ. ಸೊ ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಬೇಕು, ಆಯಿಲ್ ಜೊತೆ ನಾಟಿ ಕೋಳಿನೂ ಕೂಡ ಫ್ರೈ ಆಗಬೇಕು. ಸೊ ಆಯಿಲ್ ಜೊತೆ ನಾಟಿ ಕೋಳಿ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಹಳದಿ ಪೌಡ್ರ್ ಹಾಕೋಣ. ಸೊ ಹಳದಿ ಪೌಡ್ರ್ ಏನಕ್ಕೆ ಹಾಕ್ತೀವಿ ಅಂತಂದರೆ, ನಡ್ಡತೆ ಅಂದರೆ ಮಾಂಸದ್ದು ಸ್ವಲ್ಪ ಸಿಂಡಿರುತ್ತೆ, ಅದು ಹೋಗಲಿ ಅಂತ ಅಂದ್ಬಿಟ್ಟು ಹಾಕಿರ್ತೀವಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ. ಉಪ್ಪು ಏನಕ್ಕೆ ಹಾಕ್ತೀವಿ ಅಂತ ಅಂದರೆ, ಸ್ವಲ್ಪ ನಾವು ಮಾಂಸದಲ್ಲಿರುವಂಥ ನೀರಂಶ ಎಲ್ಲ ಬಿಟ್ಕೊಂಡು ಮಾಂಸ ಬೇಗ ಕುಕ್ಕಾಗಲಿ ಅನ್ನೋದಕ್ಕೋಸ್ಕರ ಉಪ್ಪನ್ನು ಹಾಕ್ತೀವಿ. ಸೊ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಮೂರು ವಿಸಿಲ್ ಬರ್ಸ್ಕೊಳ್ಳೋಣ. ಸೊ ಮೂರು ವಿಸಿಲ್ ಬರ್ತಾ ಇರಲಿ, ಅಷ್ಟರಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ ಆ ಮಸಾಲೆಗೆ ಮೊದಲು ನಾನು ಒಂದು ಐದು ನಾಟಿ ಈರುಳ್ಳಿನ ತೊಗೊಂಡಿದ್ದೀವಿ. ನಿಮ್ಮ ಹತ್ರ ನಾಟಿ ಈರುಳ್ಳಿ ಇಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನೀವು ನಾರ್ಮಲ್ ಈರುಳ್ಳಿನ, ಮೀಡಿಯಮ್ ಸೈಜ್ ಈರುಳ್ಳಿನ ಒಂದು ಪೂರ್ತಿ ಈರುಳ್ಳಿನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಟೊಮೊಟೊ, ಮೂರು ಗ್ರೀನ್ ಚಿಲ್ಲಿ, ಒಂದು ಬಿಡಿಸಿರುವಂಥ ಬೆಳ್ಳುಳ್ಳಿ, ಒಂಚೂರು ಶುಂಠಿ ಮತ್ತು ಒಂದು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಸೊ ನೀವು ಇಲ್ಲಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಸ್ವಲ್ಪನೇ ಹಾಕಂದರೆ ಸಾಕಾಗಿರುತ್ತೆ. ಇದಕ್ಕೇನು ಜಾಸ್ತಿ ಮಸಾಲೆ ಬೇಡ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕಬೇಕು. ಇದಕ್ಕೆ ಒಂದು ನಾಲ್ಕು ಲವಂಗ ಮತ್ತು ಅರ್ಧ ಟೀ ಸ್ಪೂನ್ ಕಾಳುಮೆಣಸು ಹಾಕ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಕಾಳುಮೆಣಸು ಹಾಕ್ಕೊಂಡು ನಾವು ಇದ್ರ ಜೊತೆಗೆ ಸೊಪ್ಪುಗಳನ್ನ ಹಾಕೊಳ್ಳೋಣ. ಮೊದಲು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಸೊ ನುಣ್ಣಗೆ ರುಬ್ಬಾಗಿದೆ. ಇವಾಗ ನಾವು ಆಲ್ರೆಡಿ ಮಾಂಸ ಬೇಯಕ್ಕಿಟ್ಟಿದ್ವಲ್ಲ, ಸೊ ನೋಡೋಣ, ಮೂರು ವಿಸಿಲ್ ಬಂದಿದೆ, ಆರಿದೆ, ಮಾಂಸ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ನಾಟಿ ಕೋಳಿ ಸ್ವಲ್ಪ ಬೇಯೋದು ನಿಧಾನವಾಗುತ್ತೆ, ಅದಕ್ಕೋಸ್ಕರ ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ಬೆಂದಿಲ್ಲ ಅಂತಂದರೆ ನೀವು ಮತ್ತೆ ಒಂದು ವಿಸಿಲ್ ಮಾಡಿಸ್ಕೊಳ್ಳಿ. ಸೊ ಮ ಬೆಂದಿದೆ. ಇದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಆಲ್ರೆಡಿ ನಾವು ರುಬ್ಬಿಟ್ಟಿದ್ವಲ್ಲ ಆ ಮಸಾಲೆನ ಹಾಕ್ತಾಯಿದ್ದೀನಿ. ಆ ಮಸಾಲೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ಅದ್ರ ಜೊತೆ ಫ್ರೈ ಮಾಡಿದ್ದೀನಿ. ಇದಾದಮೇಲೆ ನಾವು ಮಟನ್ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀವಿ. ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಮೂರು ಸ್ಪೂನ್ ಧನಿಯಾ ಪೌಡರ್, ಎರಡು ಸ್ಪೂನು ಚಿಲ್ಲಿ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಮಟನ್ ಸಾಂಬಾರು ಪೌಡರ್ ಥರನೇ ಘಮ ಅನಿಸುತ್ತೆ. ಸೊ ಇದಾದಮೇಲೆ ನಾವು ಹತ್ತು ನಿಮಿಷ ಇದರಲ್ಲಿ ಮಸಾಲೆ ಜೊತೆ ಮತ್ತು ಆ ಮಟನ್ ಸಾಂಬಾರು ಪೌಡರ್ ಜೊತೆ ಬೇಯಬೇಕು. ಮಸಾಲೆನ ಇಟ್ಕೊಳ್ಳುತ್ತೆ ಚಿಕನ್, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ನಾನು ಬೇಯಿಸ್ತಾ ಇದ್ದೀನಿ. ಸೊ ಹತ್ತು ನಿಮಿಷ ಬೆಂದು ಆಗಿದೆ. ಇವಾಗ ನಾನು ಅದಕ್ಕೆ ಎರಡು ಕಪ್ಪು ಕಾಯಲ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕಾಯಿ ಹಾಲು ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಕಾಯಲ್ಲಿ ಹಾಕಿದ್ರೆ ಟೇಸ್ಟಾಗಿ ಬರುತ್ತೆ. ಮತ್ತು ಹಿಂದಿನ ಕಾಲದಲ್ಲಿ ಹಳ್ಳೀಲಿ ಯಾವ ರೀತಿ ನಾಟಿ ಕೋಳಿ ಸಾಂಬಾರು ಮಾಡ್ತಾರೆ ಅದೇ ರೀತಿ ನಾನು ನಾಟಿ ಕೋಳಿ ಸ್ಟ ಸಾಂಬಾರನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇರೋದು. ಸೊ ಹಾಗಾಗಿ ಅವರು ಕಾಯಲ್ನ ಹಾಕ್ತಾರೆ, ನೀವು ಕೂಡ ಕಾಯಲ್ಲಿ ಹಾಕಿ. ಕಾಯಲ್ಲಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲ ನಾವು ಕಾಯಿ ಹಾಕ್ತೀವಿ ಅಂದರೆ ಕಾಯಿನ ತುಂಬ ನುಣ್ಣಗೆ ರುಬ್ಬಿ ಸ್ವಲ್ಪ ಕಾಯಿನ ಹಾಕಿದ್ರೆ ಸಾಕಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕನ್ಸಿಸ್ಟೆನ್ಸಿನ ನೋಡ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳ್ಳಗಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ನಾಟಿ ಕೋಳಿ ಸಾಂಬಾರನ್ನ ಮುದ್ದೆ ಜೊತೆ ಮತ್ತು ಇಡ್ಲಿ ಜೊತೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಸ್ವಲ್ಪ ತೆಳ್ಳಗಿದ್ದರೆ ಮುದ್ದೆ ಜೊತೆ ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮುದ್ದೆಗೆ ಹೇಗೆ ಸಾಂಬಾರು ಬೇಕು ಅಷ್ಟು ಕನ್ಸಿಸ್ಟೆನ್ಸಿನ ನೋಡ್ಕೊಳ್ಳಿ. ಸೊ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂದರೆ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬರ್ಸೋಣ. ಸೊ ಒಂದು ವಿಸಿಲ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ನಾಟಿ ಕೋಳಿ ಸಾಂಬಾರು. ನಾಟಿ ಕೋಳಿ ಸಾಂಬಾರು ತುಂಬ ಆರೋಗ್ಯವಾದ ಮತ್ತು ರುಚಿಕರವಾದ ಸಾಂಬಾರಾಗಿರುತ್ತೆ. ಹಳ್ಳಿಲೆಲ್ಲ ಒಂದು ಅವರ ಆರೋಗ್ಯದ ಗುಟ್ಟು ಅಂತ ಅಂದರೆ ಅದು ನಾಟಿ ಕೋಳಿ ಸಾಂಬಾರೇ ಆಗಿರುತ್ತೆ. ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ. ಸೊ ನೀವು ಒಂದ್ಸಲಿ ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ ಹೇಗೆ ಟೇಸ್ಟ್ ಬಂತು ಅಂತ ಹೇಳಿ. ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ ಕಾಂಬಿನೇಷನ್ನು ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನೀವು ಮನೇಲಿ ಒಂದ್ಸಲಿ ಮಾಡಿ ಟ್ರೈ ಮಾಡಿ. ಸೊ ನಮ್ಮ ನಾಟಿ ಕೋಳಿ ಸಾಂಬಾರು ತಿನ್ನೋಕ್ಕೆ ರೆಡಿಯಾಗಿದೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.